ಚಳಿಗಾಲದಲ್ಲಿ ಹೆವಿ ಫುಡ್ ತಿನ್ನೋದು ಬಹಳ ಕಷ್ಟ. ಯಾವ್ದಾದ್ರೂ ಸಿಂಪಲ್ ಅಂಡ್ ಟೇಸ್ಟಿ ಸಾರು ಮಾಡ್ಬೇಕು, ಅದು ದೇಹವನ್ನ ಕೂಡ ಬೆಚ್ಚಗೆ ಇಡ್ಬೇಕು ಅಂದ್ರೆ ದಿಢೀರಂತ ರೆಡಿ ಮಾಡಿ ಕರಿಮೆಣಸಿನ ಸಾರನ್ನ. ಇದನ್ನು ಮಾಡೋಕೆ ಉದ್ದಿನ ಬೇಳೆ ಮೂರ್ ಸ್ಪೂನು, ಕರಿಮೆಣಸು ಒಂದ್ ಸ್ಪೂನ್, ಅಕ್ಕಿ ಒಂದು ಸ್ಪೂನ್, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ ಕರಿಬೇವಿನ ಸೊಪ್ಪು ತಗೊಳ್ಳಿ. ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನ ಹಾಕಿ ಈ ಎಲ್ಲ ಪದಾರ್ಥಗಳನ್ನ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಕಪ್ನಷ್ಟು ತೆಂಗಿನ ತುರಿಯನ್ನ ಹಾಕಿ ಚೆನ್ನಾಗಿ ರುಬ್ಬಿ. ಮತ್ತೊಂದು ಕಡೆ ಬೇಳೆಯನ್ನ ಕುಕ್ಕರ್ನಲ್ಲಿ ನುಣ್ಣಗೆ ಬೇಯಿಸ್ಕೊಳ್ಳಿ. ಬೇಯಿಸಿದ ಈ ಬೇಳೆಗೆ ರುಬ್ಬಿಕೊಂಡ ಮಿಶ್ರಣವನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ನೀರನ್ನ ಕುದಿಯಲು ಬಿಡಿ. ಕುದಿಯುವಾಗಲೇ ಒಗ್ಗರಣೆ ಹಾಕಿದ್ರೆ ಮನೆ ತುಂಬಾ ಮೆಣಸಿನ ಸಾರಿನ ಘಮ ತುಂಬಿ ಹೋಗುತ್ತೆ. ಈ ಚಳಿಗೆ ಬಿಸಿ ಬಿಸಿ ಅನ್ನದ ಜೊತೆ ಮೆಣಸಿನ ಸಾರು ತಿಂತಾ ಇದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಬೇಕು ಅಂತ ಪಕ್ಕಾ ಅನ್ಸುತ್ತೆ.